ಸ್ಥಳೀಯ ಪ್ರತಿಭೆಯನ್ನ ಚದುರಂಗದತ್ತ ಹೆಚ್ಚಿನ ಆಸಕ್ತಿ ವಹಿಸುವ ನಿಟ್ಟಿನಲ್ಲಿ ಫೆ.11ರಂದು ಮುಕ್ತ ಚೆಸ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ ಎಂದು ಚೆಸ್ ತರಬೇತುದಾರ, ಓಂ ಚೆಸ್ ಕೋಚಿಂಗ್ ಕೇಂದ್ರದ ತರಬೇತುದಾರ ಮದನ್ ತಳೇಕರ್ ಕಾರವಾರದಲ್ಲಿ ತಿಳಿಸಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಸವಿತಾ ವೃತ್ತದ ಸಮೀಪದಲ್ಲಿರುವ ತ್ರಿಮೂರ್ತಿ ಬಿಲ್ಡಿಂಗ್ನಲ್ಲಿ ಪಂದ್ಯಾವಳಿ ನಡೆಯಲಿದೆ. 10, 12, 14 ಮತ್ತು 16 ವರ್ಷದೊಳಗಿನ ಮತ್ತು 16 ವರ್ಷ ಮೇಲ್ಪಟ್ಟವರಿಗೆ ಪ್ರತ್ಯೇಕ ಸ್ಪರ್ಧೆ ಏರ್ಪಡಿಸಲಾಗಿದೆ ಎಂದರು. ನೋಂದಣಿಗೆ ಫೆಬ್ರವರಿ 10 ಕೊನೆಯ ದಿನವಾಗಿದೆ. ಮೊದಲ 150 ನೋಂದಣಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗುತ್ತಿದೆ. ನೋಂದಣಿಗೆ ಮದನ್ ತಳೇಕರ್ 7676802833, ನೀಲಂ ಕಾಂಬ್ಳೆ 9448406892 ಈ ನಂಬರ್ಗೆ ಸಂಪರ್ಕಿಸಬಹುದು ಎಂದರು.
10 ಗಂಟೆಗೆ ಓಂ ಕೋಚಿಂಗ್ ಕ್ಲಾಸ್ ಹಾಲ್, ಸವಿತಾ ಹೋಟೆಲ್, ಕಾರವಾರ ಹತ್ತಿರ ಆಯೋಜಿಸಲಾಗಿದೆ. ಓಪನ್ ರ್ಯಾಪಿಡ್ ಚೆಸ್ ಪಂದ್ಯಾವಳಿಯನ್ನು 16 ವರ್ಷದ ಒಳಗೆ ಮತ್ತು 16 ವರ್ಷದ ಮೇಲ್ಪಟ್ಟವರಿಗಾಗಿ ಎರಡು ವಿಭಾಗಗಳಲ್ಲಿ ಆಯೋಜಿಸಲಾಗಿದೆ. ಪಂದ್ಯಾವಳಿಯಲ್ಲಿ ರೂಪಾಯಿ 10,500 ರೂಪಾಯಿ ನಗದು ಹಾಗೂ 17 ಟ್ರಾಫಿಗಳನ್ನು ಒಳಗೊಂಡಿರುತ್ತದೆ. ವಯೋಮಿತಿ 10, 12, 14, 16, 16ರ ಪ್ರತಿಯೊಂದು ವಯೋಮಿತಿಯಲ್ಲಿ ಮೊದಲ ಮೂರು ವಿಜೇತರಿಗೆ ಟ್ರಾಫಿಗಳನ್ನು ಹಾಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. 16 ವರ್ಷ ಮೇಲ್ಪಟ್ಟದವರಿಗೆ ಪ್ರಥಮ ನಗದು ಬಹುಮಾನ ರೂಪಾಯಿ 4,000 ರೂಪಾಯಿ, ಟ್ರಾಫಿ ಮತ್ತು ಪ್ರಮಾಣ ಪತ್ರ. ದ್ವಿತೀಯ ಬಹುಮಾನ 3,000 ರೂಪಾಯಿ, ಟ್ರಾಫಿ ಹಾಗೂ ಪ್ರಮಾಣ ಪತ್ರ. ತೃತೀಯ ಬಹುಮಾನ 2,000 ರೂಪಾಯಿ, ಟ್ರಾಫಿ ಮತ್ತು ಪ್ರಮಾಣ ಪತ್ರ. ನಾಲ್ಕನೆಯ ಬಹುಮಾನ 1,000 ರೂಪಾಯಿ, ಟ್ರಾಫಿ ಮತ್ತು ಪ್ರಮಾಣ ಪತ್ರ ಮತ್ತು ಐದನೇ ಬಹುಮಾನವಾಗಿ ರೂಪಾಯಿ 500, ಟ್ರಾಫಿ ಮತ್ತು ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಪಂದ್ಯಾವಳಿಯು ಫಿಡೆ ಸ್ವಿಸ್ ಮಾದರಿಯಲ್ಲಿ 15 ನಿಮಿಷ ಮತ್ತು 5 ಸೆಕೆಂಡ್ ಪ್ರತಿ ನಡೆಗೆ ಹೆಚ್ಚುವರಿ ಸೇರ್ಪಡೆಯಾಗಲಿದೆ. ಪಂದ್ಯಾವಳಿಯನ್ನು ಅಂತಾರಾಷ್ಟ್ರೀಯ ಚೆಸ್ ಆಟಗಾರ ಸಿರ್ಸಿಯ ರಾಮಚಂದ್ರ ಭಟ್ ಮತ್ತು ಚೆಸ್ ಆಟಗಾರ ಆನಂದ್ ಸ್ವಾಮಿ ನೆರವೇರಿಸಿಕೊಡುವರು.
ಕ್ಷಮಾ ಬಾಡ್ಕರ್, ಶ್ವೇತಾ ಹೇಮಗಿರಿ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. Canara plus news, Karwar.